ಗಜನಿ ಬಂದ, ಗೋರಿ ಬಂದ, ಮಹಮ್ಮದ್ ಬಂದ, ಬಂದ್ರ ಇಲ್ಲೋ? ಇವರೆಲ್ಲರೂ ಭಾರತ ದೇಶದ ಮೇಲೆ ದಂಡ ಎತ್ತಿ ಬಂದ್ರು. ಇತಿಹಾಸಕಾರರು ಒಂದು ಇತಿಹಾಸವನ್ನು ಬರೀತಾರೆ. ಏನು ಅಂತಂದ್ರೆ, ಭಾರತ ದೇಶ ಅಂತಂದ್ರ ಅದು ಬಡತನದಿಂದ ಕೂಡಿರ್ತಕ್ಕಂಥ ದೇಶ. ಹೇಳಿರ ಇಲ್ಲಿ ನೀವು ಓದುಂದಾಗ ಅದನ್ನ ಹೇಳ್ಯಾರ ಅವ್ರು. ಹೇಳ್ಯಾರ ಇಲ್ಲಿ? ಭಾರತ ದೇಶ ಅಂತಂದ್ರ ಇದು ಬಡತನದಿಂದ ಕೂಡಿರ್ತಕ್ಕಂಥ ದೇಶ. ಭಾರತ ದೇಶದಂದ್ರ ತಿನ್ನಾಕ ಗತಿ ಇಲ್ಲ ಅಂತ ಹೇಳ್ತಾರೆ ನೋಡ್ರಿ. ಏನು ತಿನ್ನಾಕ ಗತಿ ಇಲ್ಲ? ಅವತ್ತಿಂದ ಹೇಳ್ಕೋಂತ ಬರಾಕತ್ತಾರ. ಅದನ್ನ ನಾವು ಹಂಗ ಕೇಳ್ಕೋಂತ ಹೊಂಟೆ, ಹಂಗ ಕೇಳ್ಕೋಂತ ಹೊಂಟೆ. ಇವತ್ತಿಗೂ ನಮಗೂ ಅದನ್ನ ಹೇಳ್ಯಾರ, ಇಲ್ಲಿ ಕುಂತ ಹಿರಿಯರಿಗೂ ಅದನ್ನ ಹೇಳ್ಯಾರ, ಮತ್ತ ಅದಲ್ದನ ಈಗ ಬಂದವ್ರಿಗೆ ಅದನ್ನ ಹೇಳಕತ್ತಾರ. ಏನು? ಭಾರತ ದೇಶ ಅಂತಂದ್ರೆ ಬಡತನದಿಂದ ಕೂಡಿರ್ತಕ್ಕಂಥ ಭಾರತ ದೇಶ. ಭಾರತ ದೇಶ ಅಂತಂದ್ರೆ ದರಿದ್ರ ದೇಶ. ಭಾರತ ದೇಶ ಅಂದ್ರ ಹಾವಾಡಿಗರ ದೇಶ ಅಂತ ಹೇಳ್ಕೊಂತ ಬಂದಾರ. ನಾವು ಕೇಳ್ಕೊಂತ ಬಂದೇವಿ, ಅದನ್ನ ಓದ್ಕೊಂತ ಹೊಂಟೇವಿ. ಎಲ್ಲ ನಂದೊಂದು ಪ್ರಶ್ನೆ ಐತಿವ ಹಿರಿಯರ, ನಂದೊಂದು ಪ್ರಶ್ನೆ ಐತಿ. ಹೌದು, ನಮ್ಮ ಭಾರತ ದೇಶ ಬಡತನದಿಂದ ಕೂಡಿರುವಂಥ ದೇಶ. ಇಲ್ಲೆಲ್ಲರೂ ಬಹಳ ದೊಡ್ಡ ದೊಡ್ಡ ಮಹಾತ್ಮರು, ಎಚ್ಚರೇಶ್ವರರು, ಆ ಬೆನಾಳದ ಪಟ್ಟದ್ದೇವರು, ಈ ನಾಡಿನ ತುಂಬ ಹಲವಾರು ಸಂತ ಮಹಾತ್ಮರು ಆಗಿ ಹೋಗ್ಯಾರ. ದೊಡ್ಡ ದೊಡ್ಡ ಗುಡಿ ಗುಂಡಾರ ಮಾಡಾಕತ್ತವು. ಅದರಲ್ಲಿ ಹೊಳೆಯಾಲೂರು ಗ್ರಾಮದೊಳಗ ವೀರಭದ್ರೇಶ್ವರ ಗುಡಿಯನ್ನ ಭಾರತ ದೇಶದೊಳಗೆ ಯಾವ ನಿಮ್ಮ ನಿಮ್ಮ ಎಲ್ಲಾ ಕಾಲ ಕಾಲುಂಗ್ರದವ ಇಲ್ಲ? ಏನ ಹೆಜ್ಜೆ ಇಲ್ಲಿ ಬಂದಿಲ್ಲ ಈಗ ಅದಾವಲ್ಲ ಕಾಲುಂಗ್ರ ಎಲ್ಲ ಮಾಯ ಆಗತ್ತವ ಯವ್ವ ಈಗ. ಆ? ಎಲ್ಲರ ಕಾಲಾಗು ಕಾಲುಂಗ್ರ ಅದಾವ. ಇದು ನಮ್ಮ ಭಾರತ ದೇಶ, ಇದು ನಮ್ಮ ಸಂಸ್ಕೃತಿ, ನಮ್ಮ ಧಾರ್ಮಿಕತೆ. ನೋಡ್ರಿ, ಭಾರತ ದೇಶದೊಳಗ ಇದನ್ನು ನೋಡಾಕ ಸಾಧ್ಯವೇ ಹೊರತಾಗಿ ವಿದೇಶದೊಳಗ ಮುತ್ತೈದೆಯರು ಸಿಗಂಗಿಲ್ಲ ನಮ್ಗ. ಯಾಕಂದ್ರ ಅವ್ರ ಕಾಲಾಗ ಕಾಲುಂಗ್ರನ ಇರಂಗಿಲ್ಲ. ನೀವೇನಾರ ಮನಸ್ಸು ಮಾಡ್ಯವ, ನರಗುಂದ ಅಜ್ಜ ಹೇಳಕತ್ತನ ವೀರಭದ್ರೇಶ್ವರ ದೇವಸ್ಥಾನದ ಒಂದು ಉದ್ಘಾಟನೆ ಒಳಗ ಅವನ ಮಾತು ಕೇಳ್ಕೊಂಡು ನಮ್ಮ ದೇಶ ಭಾರತ ದೇಶ ಬಡತನದಿಂದ ಕೂಡೈತಿ, ದರಿದ್ರ ದೇಶ ಆಗಿಂದ ಹಿಡಿದುಕೊಂಡು ಈಗಿಂದ ಹೇಳಕತ್ತಾರ. ಏನ್ ಮಾಡೋನು? ಎಲ್ಲಾರು ಭಾರತ ದೇಶದ ಜನ ನಮ್ಮ ತಾಯಂದ್ರು ಕೂಡ್ಕೊಂಡು ಬರೀ ಕಾಲುಂಗ್ರ ಏನಾರ ನನ್ನ ಕೈಯಾಗ ತಂದು ಕೊಟ್ಟಿದ್ದ ಕರೆ ಆಯ್ತು ಅಂತಂದ್ರ ಈ ಈ ದಾ ಭಾರತ ದೇಶದೊಳಗ ಇರ್ತಕ್ಕಂಥ ತಾಯಂದ್ರ ಕಾಲುಂಗ್ರ ಎಷ್ಟು ಕಿಮ್ಮತ್ತಿನವದವು ಅಂತಂದ್ರ ಇಡೀ ಜಗತ್ತಿನೊಳಗ ದೊಡ್ಡ ದೊಡ್ಡ ಮುಂದುವರೆದ ರಾಷ್ಟ್ರಗಳಂತ ಏನದಾವಲ್ಲ, ಅವರೆಲ್ಲ ಒಂದೊಂದು ವರ್ಷದ ಬಜೆಟ್ ನಮ್ಮ ತಾಯಾರ ಕಾಲಂಗುರದಾಗ ಅದಾವ. ನಾವು ಬಡತನದಿಂದ ಕೂಡೀವಿ. ನಮಗ ದರಿದ್ರ ದೇಶದವರ ಹಾವಾಡಿಸೋದಂದ್ರೆ ಅಷ್ಟು ಸರಳ ಮಾಡಿರಿ ಹ್ಮ್ ಹಾವಾಡಿಸೋದು ಅಷ್ಟು ಸರಳ ಅಲ್ರಿ. ಏನಾರ ಕೆಲಸ ಮಾಡ್ಬೋದು. ವಿಷ ಜಂತುವಿನ ಜೊತೆಗೆ ಆಟ ಆಡೋದು, ಸರಸ ಆಡೋದು ಅಂದ್ರೆ ಅಷ್ಟು ಸರಳ ಅಲ್ಲದು, ಹೌದಲ್ಲ? ಅಲ್ಲ, ಅವ್ರು ಹೇಳ್ಕೊಂತ ಬಂದಾರ, ನಾವು ಕೇಳ್ಕೊಂತ ಹಂಗ ಕೋಲ್ ಎತ್ತಿನಂಗ ಗೋನ್ ಆಡ್ಸಿದ್ದ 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 ಆಡ್ಸಿದ್ದ. ನಮಗ ತಿನ್ನಾಕ ಗತಿ ಇಲ್ಲ, ಭಾರತ ದೇಶದವರು ದರಿದ್ರ ದೇಶದವ್ರು ಅಂತ ಹೇಳ್ಕೊಂತ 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 ಬಂದಾರ, ನಾವು ಕೇಳ್ಕೊಂತ ಬಂದೇವಿ. ನೋಡ್ರಿ, ಇತಿಹಾಸದ ಪುಟಗಳನ್ನು ತೆಗೆದು ನೋಡಬೇಕು. ಇತಿಹಾಸವನ್ನ ಅಧ್ಯಯನ ಮಾಡದೇ ಇದ್ರೆ ಹಿಂಗ ನಮ್ಮನ್ನು ಮೂರ್ಖರನ್ನ ಮಾಡೋಕಾರ. ನಿಮ್ಗೆ ಇನ್ನೂ ಒಂದು ಹೇಳ, ಅಜ್ಜ ಮನಸ್ಸು ಮಾಡ್ಯಾನ ಇವತ್ತು ಕುಂತಾನಂತ ಹೇಳಿ. ಯವ್ವ, ಬರೀ ನಮ್ಮ ತಾಯಂದ್ರ ತಾಕತ್ ಹೆಂಗೈತಿ ನೋಡಿ ಹೇಳ್ತೇನೆ ನಿಮ್ಗೆ. ನಮ್ಮ ಇತಿಹಾಸ ಹೆಂಗೈತಿ ನೋಡ್ರಿ, ಹಿರಿಯರ ಇತಿಹಾಸ. ಆ ಇದು ಭಾರತ ದೇಶದಲ್ಲಿ ಮಾತ್ರ ಸಿಗಕ್ಕೆ ಸಾಧ್ಯ ಐತಿ, ಮತ್ತೆ ಎಲ್ಲಿ ಸಿಗಕ್ಕೆ ಸಾಧ್ಯನೇ ಇಲ್ಲ. ನೋಡ್ರಿ ನೀವು, ನಾವು ಭಾರತದವರು ಬಡತನದಿಂದ ಕೂಡೇವಿ, ನಮಗೆ ತಿನ್ನಾಕೇನು ಗತಿ ಇಲ್ಲ, ದರಿದ್ರ ದೇಶದವರು ಅಂತ ಅನ್ನೋದ ಆಗಿದ್ರ ಯವ್ವ ಮನಸ್ಸು ಮಾಡಿ ನಿಮ್ಮ ಕೈಯಾಗ ಏನು ಹಾಕೊಂಡಿರಿ? ಹಾ, ಬಳಿ ಭಾಳ ಬೆರಕಿದ್ರೆ ನೀವು ಬಂಗಾರದ್ದು ಹಾಕೊಂಡಿರಿಲ್ಲ? ಬಂಗಾರದ್ದು ಅದಾವ ಇಲ್ಲ? ಹಾ, ಬಂಗಾರದ ಬಳಿ ಅದಾವು. ನಿಮ್ಮ ಕೊಳ್ಳಾಗ ಬಂಗಾರದ ಚೈನ್ ಅದಾವು, ಹೌದಲ್ಲ? ಕಿವಿ ಒಳಗ ಓಲಿಗಳದಾವು, ಜಿಲ್ಲಾ ತಾಲೂಕು ಎಲ್ಲ ಅದಾವಲ್ಲ. ಒಟ್ಟ ನಿಮ್ ನಿಮ್ ನಿಮ್ಮ ಕೊಳ್ಳಾಗ ಏನಿಲ್ಲ ಅಂದ್ರೂ ಕಿಮ್ಮತ್ತು ಕಟ್ಟಿದ್ರೆ ಒಂದು ಲಕ್ಷ ರೂಪಾಯಿ ಮೇಲೆ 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 ಅದಾವು ನಿಮ್ಮ ಬಂಗಾರ, ಹೌದಲ್ಲ? ಇಲ್ಲಿ ಸರಿ ಸುಮಾರು ಒಂದು ಎರಡು ಸಾವಿರ ಜನ ಹೆಣ್ಮಕ್ಳು ಅದಿರಲ್ಲ, ಹೌದಲ್ಲ? ಲೆಕ್ಕ ಹಾಕ್ರಿ ಕಮಿಟಿಯವರು, ಮತ್ ಬಿಚ್ಚಿ ಕೊಟ್ಟಿಗಿಟ್ಟಿರ ಲೆಕ್ಕ ಹಾಕ್ರಿ ನೀವು. ಕೊಳೆಯಾಲೂರು ಗ್ರಾಮದೊಳಗೆ ಎಷ್ಟು ಹೆಣ್ಮಕ್ಳು ಅದಾರ ಯಜ, ಎಷ್ಟು ಮಂದಿ ಹೆಣ್ಮಕ್ಳು ಅದಾರ? ಮನಸ್ಸು ಮಾಡಿ ನನಗನಿಸಿದ ಮಟ್ಟಿಗೆ ನೀವು ಒಬ್ಬೊಬ್ರು ಏನಿಲ್ಲ ಅಂದ್ರು ಐದೈದು ಲಕ್ಷ ರೂಪಾಯಿ ಇದ್ದು ಬಂಗಾರ ಹಾಕೊಂಡ ಹಾಕೊಂಡಿರಿ. ಅವಕ್ಕ ಪಾಟ್ಲಿ ಅಂತ ಕರೀತಾರ, ಬಿಲ್ವಾರ ಅಂತ ಕರೀತಾರ, ಇನ್ನೊಂದ ಇನ್ನೊಂದ ಇನ್ನೊಂದು ಹಾರ ಯಾವ್ದೈತಲ್ರಿ? ಹಾ, ನೀವು ನನಗೆ ಹೇಳಕ್ ಬರುವಲ್ಲ, ತಪ್ಪು ಗಿಪ್ಪಿತ್ತ ಅಂತ ಗೊತ್ತಿಲ್ಲ ಅಲ್ಲ ನಮ್ಗೆ ಅದ್ರ ಬಗ್ಗೆ. ಆ ನೋಡ್ರಿ, ಇಷ್ಟು ಬಂಗಾರ ನಮ್ಮ ತಾಯಂದ್ರ ಕೊಳ್ಳೊಳಗೈತಿ. ಹಂಗ ಇಡೀ ಭಾರತ ದೇಶದೊಳಗಿರ್ತಕ್ಕಂಥ ಎಲ್ಲಾ ತಾಯಂದ್ರ ಮನಸ್ಸು ಮಾಡಿ ನರಗುಂದ ಅಜ್ಜ ಹೇಳಕತ್ತಾನ ಅಂತ ಹೇಳಿ ಎಲ್ಲಾ ತಾಯಂದ್ರ ತಗೊಂಡು ಬಂದು ಬಂಗಾರ ನನ್ನ ಕೈಯಾಗ ಏನಾರ ಕೊಟ್ಟಿದ್ದ ಕರೆ ಆಯ್ತು ಅಂತಂದ್ರ ಅಮೇರಿಕದಂತ ಎರಡೆರಡು ದೇಶ ನಾವು ಕೊಂಡ್ಕೋಬಹುದು. ಅಷ್ಟು ಬಂಗಾರ ನಮ್ಮ ತಾಯಂದ್ರ ಕೊಳ್ಳಾಗೈತಿ. ಈಗ ಐತಿ ಅಂದ ಮೇಲೆ ವಿಚಾರ ಮಾಡ್ರಿ, ನಾವೇನು ಬಡತನದಿಂದ ಕೂಡೇವೇನ್ರಿ? ಸಾಧ್ಯನೇ ಇಲ್ಲ. ಇಲ್ಲಿ ನಾನು ಮುಖ್ಯವಾಗಿರುವಂತಹ ವಿಷಯ ನಿಮಗೆ ಏನು ಹೇಳಬೇಕಾಗೈತಿ ಅಂತಂದ್ರೆ, ಹೆಮ್ಮೆಯಿಂದ ಹೇಳ್ಕೊರಿ, ಯಾರಾದ್ರೂ ಇನ್ನು ಮುಂದೆ ಭಾರತದವರು ಬಡತನದಿಂದ ಕೂಡ್ಯಾರ ಅಂತಂದ್ರ, ಭಾರತದವರಿಗೆ ತಿನ್ನಾಕ ಗತಿ ಇಲ್ಲ ಅಂತಂದ್ರ ನೀವು ಯಾವತ್ತೂ ಅದನ್ನು ಒಪ್ಕೊಳಕ್ ಹೋಗ್ಬೇಡ್ರಿ. ಹೆಮ್ಮೆಯಿಂದ ಹೇಳ್ರಿ, ಇಡೀ ಜಗತ್ತಿಗೆ ಸಂಸ್ಕೃತಿ, ಆಚಾರ ವಿಚಾರವನ್ನ ಕಲಿಸಿಕೊಟ್ಟಿರ್ತಕ್ಕಂಥ ಏಕೈಕ ದೇಶ ಅದು ಯಾವ್ದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶ. ಎಷ್ಟೇ ಮಂದಿ, ಎಷ್ಟು ಮಂದಿ ಅದಾರ, ಅವರೆಲ್ಲರೂ ದಂಡೆತ್ತಿ ನಮ್ಮ ಮೇಲೆ ಬಂದಾರ, ನಮ್ಮ ಮೇಲೆ ಯುದ್ಧ ಮಾಡ್ಯಾರ, ನಮ್ಮ ಇಲ್ಲಿರುವಂತಹ ಸಂಪತ್ತನ್ನು ತಗೊಂಡು ಹೋಗ್ಯಾರ, ತಿನ್ನುವ ಪದಾರ್ಥಗಳನ್ನು ತಗೊಂಡು ಹೋಗ್ಯಾರ, ಅವರು ಪದಾರ್ಥಗಳನ್ನು ತಗೊಂಡು ಹೋಗ್ಯಾರ, ಭೌತಿಕ ಬಂಗಾರ ವಸ್ತುಗಳನ್ನು ತಗೊಂಡೋಗ್ಯಾರ. ಆಧ್ಯಾತ್ಮವನ್ನು ಇವತ್ತಿಗೂ ಅವ್ರಿಗೆ ತಗೊಂಡೋಕ್ ಹೋಗಿಲ್ಲ. ನಾವು ಅವ್ರ ಮೇಲೆ ಎಂದೂ ಯುದ್ಧ ಮಾಡಿಲ್ಲ ಅನ್ನುವಂಥದ್ದನ್ನ ಇತಿಹಾಸವನ್ನ ಹೇಳ್ಬೇಕಾಕತ್ರಿ. ಜೊತೆಗೆ ಇತಿಹಾಸವನ್ನ ನಾವು ತಿಳ್ಕೊಳ್ಬೇಕಾಕತಿ. ಭಾರತ ದೇಶದ ಭವ್ಯ ಪರಂಪರೆ ಏನು ಅಂತಂದ್ರೆ, ಗುಡಿಗುಂಡಾರಗಳು. ಒಬ್ಬ ವಿದೇಶಿಗ ಈ ಭಾರತ ದೇಶಕ್ಕೆ ಬಂದಂತ, ವಿದೇಶಿಗ ಈ ಭಾರತ ದೇಶಕ್ಕೆ ಬಂದಂತ ಅವ ಹೇಳಿದಂತ, ಈ ಭಾರತ ದೇಶವನ್ನ ಬಗ್ಗ ಬಡಿಬೇಕಾದ್ರೆ ಏನ್ ಮಾಡಬೇಕು, ಈ ಭಾರತ ದೇಶವನ್ನ ಹಾಳು ಮಾಡಬೇಕಾದ್ರೆ ಏನ್ ಮಾಡಬೇಕು ಅಂತ ವಿಚಾರ ಮಾಡಿದಾಗ ಇಡೀ ಈ ಭಾರತ ದೇಶವನ್ನ ಆಳಿರ್ತಕ್ಕಂಥ ಆ ಬ್ರಿಟಿಷರಿಗೆ ಏನಾಯ್ತು ಅಂತಂದ್ರೆ, ಹೇ ಇಷ್ಟು ಸರಳ ಬಗ್ಗುವಂತ ದೇಶ ಅಲ್ಲದು, ನಾವು ಎಷ್ಟೇ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಈ ಭಾರತ ದೇಶವನ್ನ ಬಗ್ಗಿ ಬಡಿಯಕ್ಕೆ ಆಗಿಲ್ಲ ಅಂದಾಗ ಅಲ್ಲಿ ಒಬ್ಬ ಬಂದಂತ ನೋಡ್ರಿ ಈ ದೇಶಕ್ಕೆ. ಅವ ಬಂದು ಏನ್ ಮಾಡಿದ ಅಂತಂದ್ರ, ಆ ಇಡೀ ಭಾರತ ದೇಶದ ಇತಿಹಾಸವನ್ನ ಓದಿದ. ಅಲ್ಲ, ಇಷ್ಟು ವರ್ಷ ಆತು ಭಾರತ ದೇಶವನ್ನ ಆಳಕತ್ತೀರಿ ನೀವು, ಈ ಭಾರತ ದೇಶದ ವಿಚಾರಗಳನ್ನ ಆಚಾರಗಳನ್ನ ನೀವು ತಿಳ್ಕೊಂಡಿಲ್ಲ, ನನಗೆ ಒಂದಿಷ್ಟು ತಿಂಗಳುಗಳ ಕಾಲ ಸಮಯವನ್ನು ಕೊಡ್ರಿ, ಇಡೀ ಭಾರತ ದೇಶವನ್ನು ನಾನು ಸುತ್ತಕೊಂಡು ಬರ್ತೇನೆ, ಈ ಭಾರತ ದೇಶವನ್ನ ಮುಷ್ಟಿ ತೆಗೆದು ಹಿಂಗ ಮುಷ್ಟಿ ತೆಗೆದು ಹಿಂಗ ಮತ್ತೆ ಹೊಳ್ಳಿ ಮುಷ್ಟಿ ಹಿಡುವೊಳಗನ ಈ ದೇಶವನ್ನು ಬಗ್ಗು ಬಡಿತೀನಿ ಅಂತ ಅಂದಂತವ ಇಡೀ ಭಾರತ ದೇಶವನ್ನು ಸುತ್ಕೊಂತ ಸುತ್ಕೊಂತ ಬರುವಂತ ಸಂದರ್ಭದೊಳಗ ಅವ ತನ್ನ ಇತಿಹಾಸದ ತನ್ನ ಡೈರಿ ಒಳಗೆ ಬರಿತಾನಂತೆ, ನಾನು ಇಡೀ ಭಾರತವನ್ನ ಸುತ್ತಿ ಬಂದೆ, ಇಡೀ ಭಾರತ ದೇಶವನ್ನು ತಿರುಗಾಡಿ ಬಂದೆ, ಭಾರತ ದೇಶದಲ್ಲಿರುವಂತಹ ಆ ಸಂಸ್ಕೃತಿ, ಆಚಾರ, ಭವ್ಯ ಪರಂಪರೆ ಎಂಥದ್ದು ಅಂತಂದ್ರ, ಇನ್ನೂ ನೀವು ಸಾವಿರ ವರ್ಷಗಳ ಕಾಲ ಭಾರತ ದೇಶವನ್ನ ಕೊಳ್ಳೆ ಹೊಡೆದರು, ಭಾರತ ದೇಶವನ್ನ ಆಳಿದ್ರು ಕೂಡ ಭಾರತ ದೇಶದಲ್ಲಿರ್ತಕ್ಕಂಥ ಆಧ್ಯಾತ್ಮಿಕ ಸಂಸ್ಕೃತಿಯನ್ನ ಹಾಳು ಮಾಡೋಕ್ಕಾಗಂಗಿಲ್ಲ. ಭಾರತ ದೇಶವನ್ನ ಬಗ್ಗ ಬಡಿಬೇಕಾಗಿತ್ತಂದ್ರ ಅದಕ್ಕೆ ಒಂದ ಒಂದು ಸೂತ್ರ ಏನು ಅಂತಂದ್ರ, ಭಾರತ ದೇಶದಲ್ಲಿರ್ತಕ್ಕಂಥ ಧಾರ್ಮಿಕ ಕೇಂದ್ರಗಳು, ಭಾರತ ದೇಶದಲ್ಲಿರ್ತಕ್ಕಂಥ ಗುಡಿಗುಂಡಾರಗಳು, ಮಠಗಳು, ಅದರಲ್ಲಿರ್ತಕ್ಕಂಥ ಸಂಸ್ಕೃತಿಯನ್ನ ನೀವು ಹಾಳು ಮಾಡಿದ್ದ ಕರೆ ಆಯ್ತು ಅಂತಂದ್ರ, ಅಲ್ಲಿರ್ತಕ್ಕಂಥ ನೀತಿಗಳನ್ನ ತೆಗೆದು ಒಗದಿದ್ದ ಕರೆ ಆಯ್ತು ಅಂತಂದ್ರ, ನನ್ನ ನೀತಿಯನ್ನ ನೀವು ತಗೊಂಡು ಬಂದ್ರಿ ಅಂತಂದ್ರ ಭಾರತ ದೇಶವನ್ನ ಬಗ್ಗು ಬಡಿಬಹುದು, ಇಲ್ಲಕಂದ್ರೆ ಬಡಿಯಕ್ ಆಗಂಗಿಲ್ಲ ಅಂತ ಬರ್ನಂತ ಒಂದ್ ಲೈನ್ ಬರ್ನಂತ. ಆ ವ್ಯಕ್ತಿ ಇಡೀ ಭಾರತ ದೇಶವನ್ನ ತಿರುಗಿ ಬಂದಲ್ಲ, ಹೇಳಿದಂತೆ ಅವ ಈ ಭಾರತ ದೇಶವನ್ನ ಬಗ್ಗು ಬಡಿಬೇಕಾಗಿತ್ತು ಅಂತಂದ್ರ ಹಿಂಗಾದ್ರೆ ಸಾಲಂಗಿಲ್ಲ, ನಾನು ನಾಲ್ಕಾರು ವರ ತಿಂಗಳ ಕಾಲ ತಿರ್ಕೊಂಡು ಬಂದೆ, ಈ ಭಾರತ ದೇಶದೊಳಗ ಎಷ್ಟು ಗುಡಿಗುಂಡಾರಗಳದವು, ಎಷ್ಟು ಮಠಮಾನ್ಯಗಳದವು, ಆ ಮಠಮಾನ್ಯದಲ್ಲಿ ಗುರುಕುಲ ಶಿಕ್ಷಣ ಪದ್ಧತಿ ಇದೆ. ಆ ಶಿಕ್ಷಣ ಪದ್ಧತಿಯನ್ನ ಶಿಕ್ಷಣ ಪದ್ಧತಿಯನ್ನ ತಗೊಂಡು ಬಂದ್ರೆ ಆ ಭಾರತ ದೇಶವನ್ನ ಹಿಂಗಿದ್ದಿದ್ದನ್ನು ಹಿಂಗೆ ಮಾಡಬಹುದು ಅನ್ನುವಂಥ ಮಾತನ್ನ ತನ್ನ ಡೈರಿ ಒಳಗೆ ಬರಿತಾನಂತೆ. ಇದಾದ್ಮೇಲೆ ಇದಾದ್ಮೇಲೆ ಇನ್ನೊಂದು ಬರ್ದಿದ್ನಂತವ. ಈಗ ನೀವು ಕಟ್ಟಿ ಮೇಲೆ ಕುಂತಿರ್ತೀರಿ ನೋಡಿ, ಏನ್ರಿ ಹಿರಿಯರ, ಕಟ್ಟಿ ಮೇಲೆ ಕುಂತಿರ್ತೀರಿ, ಕಟ್ಟಿ ಮೇಲೆ ಕುಂತಾಗ ನೀವು ಹೇಳ್ತಿರ್ತೀರಿ, ಭಾಳ ಮಾತಾಡಕತ್ತಂದ್ರೆ ಏನ್ ಹೇಳ್ತೀರಿ ನೀವು, ಏನ್ ಹೇಳ್ತೀರಿ ಅಂತಂದ್ರ, ಒಂದು ಮನಿ ಕಟ್ಟತತಿ ಏನು ಇಲ್ಲ ಅಂದ್ರೆ ನೆಲಸ ಮಾಡ್ತತಿ. ನೀವು ಕುಂತ್ಕೊಂಡು ನಿಮ್ದು ಎಂತ ಈ ಬಿ ಬಿ ಸಿ ನ್ಯೂಸ್ಗಿಂತ ಫಾಸ್ಟ್ ನಿಮ್ದು ಏನಿಲ್ಲ ನೋಡು, ಏನಾದ್ರೂ ಊರಾಗ ಸುದ್ದಿ ಹಬ್ಬಿಸ್ಬೇಕು ಅಂತಂದ್ರೆ ಒಬ್ರ ಇವ್ರ ಇವ್ರ ಬಾಯಾಗ ಕೊಟ್ಟು ಬಿಡ್ರಿ, ಅದು ಎಲ್ಲಿ ಹೋಗ್ಬೇಕು ಎಲ್ಲ ಕಡೆ ಹೋಗಿ ಬರ್ತದೆ, ಹೌದಿಲ್ಲ? ಏನು ಹೇಳಕತ್ತಿದ್ದೆ ನಾನು? ಭಾರತ ದೇಶವನ್ನು ಸುತ್ತಕೊಂಡು ಬಂದಂಥವ ಭಾರತ ದೇಶದ ಸಂಸ್ಕೃತಿಯನ್ನು ಹಾಳು ಮಾಡಬೇಕಾಗಿತ್ತು ಅಂದ್ರೆ, ಭಾರತ ದೇಶವನ್ನು ನಾವು ಬಗ್ಗ ಬಡಿಬೇಕಾಗಿತ್ತಂದ್ರೆ ಹಿಂಗೆ ಸಾಧ್ಯ ಇಲ್ಲ ಅಂದಾಗ, ಈಗ ನೀವು ಮಾತುಗಳು ನೀವು ಆಡ್ತಿರ್ತಂದ್ರೆ ಯಾವ ಒಂದು ಸ್ವಲ್ಪ ಹೆಚ್ಚಿಗೆ ಗಿಚ್ಚಿಗೆ ಮಾತಾಡಕತ್ತಪ್ಪ, ಒಂದು ನಾಲ್ಕು ಮಂದಿ ಕುಂತಾಗಂತ ಹಿಂದಿನ ಕಾಲದಾಗ ಅಂತಿದ್ರು ನೋಡ್ರಿ, ಅಜಾರ ಅಂತಿದ್ರಿಲ್ರಿ, ಏ ಭಾಳ ಮಾತಾಡಕತ್ತಾನೋ ಇವ, ಧಾರವಾಡಕ್ಕೆ ಧಾರವಾಡಕ್ಕೆ ಕಳ್ಸಂತ ಅಂತಿದ್ದಿಲ್ಲ ಅಂತಿದ್ರಿಲ್ಲ ಯಾಕ? ಹಾಂ, ತಲೆ ಕೆಟ್ಟತಿ ಅದಕ್ಕೆ, ಹೌದಲ್ಲ? ತಲೆ ಕೆಟ್ಟಾಗ ಎಲ್ಲಿ ಕಳಿಸ್ತಾರೆ? ಮೆಂಟಲ್ ಆಸ್ಪತ್ರೆಗೆ, ಹುಚ್ಚ ಆಸ್ಪತ್ರೆಗೆ. ನೋಡ್ರಿ ಹೆಂಗಿತ್ತು ಅಂತಂದ್ರ ಅವ ಬರಿತಾನಂತ, ನಾನು ಇಡೀ ಭಾರತ ದೇಶವನ್ನ ಓಡಾಡಿ, ಭಾರತ ದೇಶವನ್ನ ಅಡ್ಡಾಡಿ, ಆ ಭಾರತ ದೇಶವನ್ನು ನೋಡ್ಕೊಂಡು ಬಂದ್ಯಾ, ಇಡೀ ಭಾರತ ದೇಶದೊಳಗೆ ಒಂದು ಹುಚ್ಚ ಆಸ್ಪತ್ರೆನೂ ಇಲ್ಲ ಅಂತ ಬರಿತಾನಂತವ. ಏನ್ರಿ, ಭಾರತ ದೇಶದೊಳಗ ಒಂದು ಹುಚ್ಚ ಆಸ್ಪತ್ರೆನೂ ಇಲ್ಲ. ಹಂಗಾದ್ರ ಭಾರತ ದೇಶದೊಳಗ ಹುಚ್ಚ ಇಲ್ಲ ಅಂದಮೇಲೆ ಈ ಭಾರತ ದೇಶವನ್ನ ನಾವು ಹಾಳು ಮಾಡಕ್ಕೆ ಎಲ್ಲಿ ಸಾಧ್ಯ ಐತಿ? ನೀವು ಇನ್ನೂ ಸಾವಿರ ವರ್ಷ ಇದ್ರೂ ಅದು ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಬರಿತಾನ. ದೇಶದೊಳಗ ಒಂದು ಹುಚ್ಚ ಆಸ್ಪತ್ರೆ ಇಲ್ಲ, ಒಂದು ಒಂದು ಏನಪ್ಪಾ ಅಂತಂದ್ರ ದವಾಖಾನಿನೂ ಇಲ್ಲ ಅನ್ನುವಂತಹ ಮಾತನ್ನ ಬರೆದು ಕೊನೆಯದಾಗಿ ಒಂದು ಮಾತನ್ನ ಬರಿತಾನಂತೆ, ಇಡೀ ಭಾರತ ದೇಶವನ್ನ ನಾನು ಸುತ್ತಾಡಿಕೊಂಡು ಬಂದೆ, ಎಲ್ಲೆಲ್ಲಿ ಗುಡುಗುಂಡಾರಗಳದವು, ಎಲ್ಲೆಲ್ಲಿ ಮಠಮಾನ್ಯಗಳದವು, ಎಲ್ಲೆಲ್ಲಿ ಧಾರ್ಮಿಕ ಕೇಂದ್ರಗಳದವು, ಎಲ್ಲೆಲ್ಲಿ ಆಲದ ಮರಗಳು, ಅಲ್ಲೆಲ್ಲ ಗುರುಕುಲ ಪದ್ಧತಿಯ ಶಿಕ್ಷಣ ಇರೋದ್ರಿಂದ ಭಾರತ ದೇಶದ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ, ಆಚಾರವನ್ನ ಎಂದೂ ನಾವು ಹಾಳು ಮಾಡಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಭಾರತ ದೇಶದಲ್ಲಿರ್ತಕ್ಕಂಥ ಶಿಕ್ಷಣ ಪದ್ಧತಿಯನ್ನ ನಾವು ಬೇರೆ ಮಾಡಿಬಿಟ್ರೆ ಭಾರತ ದೇಶ ನಮ್ಮ ಕೈಯಾಗ ಸಿಗತತಿ ಅಂತೇಳಿ ನಾವೆಲ್ಲರೂ ಏನ್ ಮಾಡಿ.